ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಯೋಗಲಿಂಗ ಎಸ್ ರವರು ಹದಿನಾಲ್ಕು ಮತಗಳಿಂದ ಜಯಗಳಿಸಿದ್ದಾರೆ ಎಂದು ಚುನಾವಣಾಧಿಕಾರಿ ಕಾವೇರಿ ನೀರಾವರಿ ನಿಗಮದ ಸಹಾಯಕ ಇಂಜಿನಿಯರ್ ಚೈತ್ರಾ ಎಸ್ ಘೋಷಣೆ ಮಾಡಿದರು. ಹಿಂದಿನ ಅಧ್ಯಕ್ಷೆ ಸೌಮ್ಯ ಡಿವಿ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಯೋಗಲಿಂಗ ಎಸ್ ಹಾಗೂ ಜಯರಾಜಯ್ಯ ಸ್ಪರ್ಧಿಗಳಾಗಿದ್ದು, ಹದಿನೇಳು ಮತಗಳಲ್ಲಿ ಯೋಗಲಿಂಗ ಅವರು ಹದಿನಾಲ್ಕು ಮತಗಳಿಂದ ಜಯಗಳಿಸಿದರೆ ಪ್ರತಿಸ್ಪರ್ಧಿ ಜಯರಾಜಯ್ಯ ಎರಡು ಮತಗಳಿಂದ ಪರಾಜಯವಾದರು. ಒಂದು ಮತ ಗೈರು ಆಗಿದೆ ಎಂದು ತಿಳಿದುಬಂದಿದೆ. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಯೋಗಲಿಂಗ ಎಸ್ ರವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಅಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕಾರ ನೀಡಿದ Rampur ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರಿಗೆ, ಮುಖಂಡರಿಗೆ ತುಂಬು ಹೃದಯದ ಧನ್ಯವಾದವನ್ನು ತಿಳಿಸಿದರು.
ಏನು ಈ Rampur ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಒಂದು ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಒಂದು ಈ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳು. ಏನು ಈ ಒಂದು ಕಡಿಮೆ ಅವಧಿನಲ್ಲಿ ನಮ್ಮ ಪಂಚಾಯತಿಲಿ ಆಗಬೇಕಾದಂಥ ಕೆಲಸ ಕಾರ್ಯಗಳಿರ್ಬೋದು, ಜ ಮೂಲಭೂತ ಸೌಕರ್ಯ ಇರ್ಬೋದು, ಪ್ರತಿಯೊಂದಕ್ಕೂ ಒತ್ತು ಕೊಟ್ಟು ಅತಿ ಶೀಘ್ರದಲ್ಲಿ ಏನಾಗಬೇಕು ತುರ್ತಾಗಿ ಅಂತ ಕಾರ್ಯಕ್ರಮಗಳನ್ನ ರೂಪಿಸೋದಕ್ಕೆ ನನ್ನ ಕೈಲಾದಷ್ಟು ಒಂದು ಶ್ರಮ ಬೀಳ್ತೀನಿ ಅಂತ ಎಲ್ಲ ಏನು ಈ ಸದಸ್ಯರುಗಳು ಈ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಎಲ್ಲ ಸ್ಪಂದಿಸಿ ನನಗೆ ಬೆಂಬಲ ಕೊಟ್ಟಿದ್ದೀರಿ, ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು.
ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಲಕ್ಷ್ಮೀ ಜೆ, ಸದಸ್ಯರಾದ Kiran Kumar N, Vimala, Tanuja A J, Nayana R, Satish K, Manjula, Nandini, Hanumantha, Jayamma, Srikanth, Siddachari, Balaji Naik, ಮುಖಂಡರಾದ ಧರಣೀಶ್, ಬೋರೇಗೌಡ, ಲೋಕಿ, ದೇವರಸಳ್ಳಿ ಚೇತು, Rampur ನಾಗಣ್ಣ, ಮುದಿಗೆರೆ ಪುಟ್ಟಸ್ವಾಮಿ ಹಾಗೂ ಇತರರು ಹಾಜರಿದ್ದರು.